ಎಲ್ಲರಿಗೂ ಇವತ್ತಿನ ವಿಷಯ ಏನಂತ ಯೋಚನೆ ಮಾಡ್ತಿದ್ದೀರಾ? ಇದೇ ನೋಡಿ ನಮ್ಮ ಇವತ್ತಿನ ವಿಷಯ, ಒಬ್ಬ ಸಾಮಾನ್ಯ conductor. ಅರೆ, ಇದರಲ್ಲೇನು ವಿಶೇಷ ಅಂತ ಯೋಚನೆ ಮಾಡ್ತಿದ್ದೆ ಅಲ್ವಾ? ಹೌದು, ಇದು ವಿಶೇಷನೇ. ಒಬ್ಬ ಸಾಮಾನ್ಯ conductor ತನ್ನ ಜೀವನ, ತನ್ನ ಸಂಸಾರವನ್ನಷ್ಟೇ ಅಲ್ಲದೆ ಬೇರೆಯವ್ರಿಗೂ ಜೀವನ ಕಟ್ಟಿಕೊಳ್ಳಲು ನೆರವಾದಂಥ ಕತೆ ಇದು. ಹಾಗಾದರೆ ಒಬ್ಬ ಸಾಮಾನ್ಯ conductor ಏನೇನು ಮಾಡಬಹುದು? ಬಹಳ ಅಂದರೆ ತನ್ನ ಹೆಂಡತಿ ಮಕ್ಕಳಿಗೆ ಒಳ್ಳೆ ಜೀವನ ಒದಗಿಸಿಕೊಡ್ಬೋದು ಅಲ್ವಾ? ಆದರೆ ಇವರು ಹಾಗಲ್ಲ. ತಮ್ಮ ಜೀವನ ಅಷ್ಟೇ ಅಲ್ಲದೆ ತಮ್ಮ ಒಡ ಹುಟ್ಟಿದವರ ಬದುಕನ್ನು ಕಟ್ಟಿಕೊಟ್ಟಿದ್ದಾರೆ. ಇವರು ಶ್ರೀ ಶಿವಾನಂದ ಕಲ್ಮಠ್. ಇವರು ಮೂಲತಃ ಅಥಣಿಯವರು. ಇವರು SSLCವರೆಗೂ ಶಿಕ್ಷಣ ಹೊಂದಿದ್ದರು. ಇವರಿಗೆ 3 ಜನ ಸಹೋದರರು, 2 ಸಹೋದರಿಯರಿದ್ದರು. ಇವರು conductor ಆಗಿ ವೃತ್ತಿ ಮಾಡುತ್ತಿದ್ದಾಗ ಇವರಿಗೆ ಬರ್ತಿದ್ದಂಥ ವೇತನ ಬರೀ 70 ರೂಪಾಯಿ. ಆದರೆ ಇವರು ತನ್ನ ಅಣ್ಣ ಪದವಿ ಮುಗಿಸಿದ್ದಾನೆ, ಅವನು ಇನ್ನೂ ಉತ್ತಮ ವಿದ್ಯಾಭ್ಯಾಸ ಮಾಡಬೇಕೆಂದು ಅವನಿಗೆ MSc ಓದಲು ಹೇಳಿದರು. ಅವರ ಓದಿಗೆ ನೆರವಾದರು. ಅವರ ಅಣ್ಣ ಸಹ ಚೆನ್ನಾಗಿ ಓದಿ ಪ್ರಾಧ್ಯಾಪಕರಾಗಿ ವೃತ್ತಿ ಜೀವನ ಆರಂಭಿಸಿದರು. ಇನ್ನೊಬ್ಬ ತಮ್ಮನಿಗೆ ಮನೆ ಕಟ್ಟಿಕೊಟ್ಟರು. ಒಬ್ಬ ತಂಗಿಗೆ ಶಿಕ್ಷಣ ಕೊಟ್ಟು ಮದುವೆ ಜವಾಬ್ದಾರಿಯನ್ನು ಕೂಡ ಹೊತ್ತುಕೊಂಡರು. ಅವರೆಲ್ಲರಿಗೂ ಒಂದು ಉತ್ತಮ ಜೀವನವನ್ನು ಕಲ್ಪಿಸಿಕೊಟ್ಟರು. ತಮ್ಮ ನಿವೃತ್ತಿಯ ಸಮಯದಲ್ಲಿ ತಮ್ಮ ಇಬ್ಬರು ಹೆಣ್ಣು ಮಕ್ಕಳಿಗೆ ಸ್ವಂತ ಮನೆ ಮಾಡಿಸಿಕೊಟ್ಟರು. ತಮ್ಮ ಮಡದಿ ತಾನಿಲ್ಲದ ಕಾಲದಲ್ಲಿ ಬೇರೆಯವರಿಗೆ ಹೊರೆ ಆಗಬಾರದೆಂದು ಅವರಿಗೆ ಸಕಲ ಸೌಕರ್ಯಗಳನ್ನು ಮಾಡಿಸಿಕೊಟ್ಟರು. ಹೀಗೆ ಜೀವನೋದ್ದಕ್ಕೂ ಯಾರ ಮುಂದೆಯೂ ಕೈ ಚಾಚದೆ ಸ್ವಾಭಿಮಾನದ ಬದುಕನ್ನು ಬದುಕಿದರು. ಇದರಲ್ಲೇನಪ್ಪ ವಿಶೇಷ, ಇದು ಎಲ್ಲರೂ ಮಾಡ್ತಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ನನಗೂ ಹಾಗೆ ಅನಿಸಿತ್ತು. ಆದರೆ ನಾನು ಹೇಳ್ತಿರೋದು ಒಂದು ನಿಸ್ವಾರ್ಥ ಮನಸ್ಸಿನ ಬಗ್ಗೆ. ಹೌದು ಫ್ರೆಂಡ್ಸ್, ಈಗಿನ ಕಾಲದಲ್ಲಿ ಒಂದು ಬೀದಿ ನಾಯಿಗೆ ಬಿಸ್ಕೆಟ್ ಹಾಕಿದ್ರು ಅದನ್ನು ಫೋಟೋ ತೆಗೆದು ಶೋ ಆಫ್ ಮಾಡೋ ಜನ ಇದ್ದಾರೆ. ಅಂಥವ್ರ ಮಧ್ಯದಲ್ಲಿ ಈ ಥರ ವ್ಯಕ್ತಿತ್ವಗಳು ಸಿಗೋದು ತುಂಬ ಕಡಿಮೆ. ಇಂಥ ಒಬ್ಬ ವ್ಯಕ್ತಿ ನಮ್ಮ ನಿಮ್ಮೆಲ್ಲರ ಮನೆಯಲ್ಲೂ ಇರ್ತಾರೆ. ಆದರೆ ಅವರಿಗೆ ಸಿಗುವ ಪ್ರಶಂಸೆ ಕಡಿಮೆಯೇ. ಅವರಿಗೆ ಕೃತಜ್ಞತೆ ಸಲ್ಲಿಸಬೇಕು ಅಂದರೆ ಅವರಿಂದ ದುರಾಸೆ ದುರುಪಯೋಗ ಮಾಡ್ಕೊಳ್ಳೋರೇ ಹೆಚ್ಚು. conductor ವೃತ್ತಿಯಲ್ಲಿದ್ದರೂ ಇವರು ಎಷ್ಟೋ ಜನಕ್ಕೆ ಸಹಾಯ ಮಾಡಿದ್ರು. ಇದರಿಂದ ನಾವೇನು ಕಲಿಬೇಕು ಅಂದರೆ, ಸಹಾಯ ಮಾಡೋಕ್ಕೆ ದುಡ್ಡು, ಹೆಚ್ಚಿನ ಹುದ್ದೆ ಇರಬೇಕಂತ ಏನಿಲ್ಲ. ಸಹಾಯ ಮಾಡೋಕ್ಕೆ ಒಂದು ನಿಸ್ವಾರ್ಥ ಮನಸ್ಸಿದ್ರೆ ಸಾಕು. ಯಾಕೆ ಫ್ರೆಂಡ್ಸ್, ನಾನು ಹೇಳಿದ್ದು ಸರಿ ಅಲ್ವಾ? ಈ ಥರ ನಿಮ್ಮ ಮನೆಯಲ್ಲೂ ಇಂಥ ವ್ಯಕ್ತಿಗಳು ಇರ್ತಾರೆ, ಇಂಥ ವ್ಯಕ್ತಿತ್ವಗಳು ಇರ್ತಾರೆ. ಇಂಥ ವ್ಯಕ್ತಿತ್ವಗಳು ನಮ್ಮ ಜೀವನದಲ್ಲಿ ಮಾರ್ಗದರ್ಶನವನ್ನು ನೀಡ್ತಾರೆ. ಇವರೇ ನಮ್ಮ ಜೀವನದ ಸ್ಫೂರ್ತಿ. ಹಾಗಾದರೆ ನಿಮ್ಮ ಜೀವನದ ಸ್ಫೂರ್ತಿ ಯಾರು? ನೀವು ಬೇರೆಯವರ ಬದುಕಿಗೆ ಸ್ಫೂರ್ತಿಯಾಗಲು ತಯಾರಾಗಿದ್ದೀರಾ? ಒಮ್ಮೆ ಯೋಚಿಸಿ ಫ್ರೆಂಡ್ಸ್. ಸಾಧ್ಯವಾದರೆ ಒಬ್ಬರ ಬದುಕಿಗೆ ಸ್ಫೂರ್ತಿಯಾಗುವಂತೆ ಬದುಕೋಣ. ಸ್ವಾರ್ಥವೇ ತುಂಬಿರುವ ಜಗತ್ತಿನಲ್ಲಿ ನಿಸ್ವಾರ್ಥರಾಗಿ ಬದುಕೋಣ. ದುರಾಸೆಯೇ ತುಂಬಿದ ಈ ಜಗತ್ತಿನಲ್ಲಿ ಬೇರೆಯವರ ಆಸೆಗಳಿಗೆ ನೀರೆರೋಣ. ಒಬ್ಬ ಉತ್ತಮ ಮನುಷ್ಯರಾಗೋಣ. ಶ್ರೀ ಶಿವಾನಂದ ಕಲ್ಮಠ್ ಅವರ ಜೀವನ ನಮ್ಮೆಲ್ಲರಿಗೂ ಒಂದು ಉತ್ತಮ ಉದಾಹರಣೆಯಾಗಿದೆ. ಯಾಕೆ ಫ್ರೆಂಡ್ಸ್, ಸರಿ ಅಲ್ವಾ? ಒಮ್ಮೆ ಯೋಚಿಸಿ. ಧನ್ಯವಾದಗಳು.